ಕಾಯಿ ಹೊಡ್ಯಾಕತ್ತಾರ.
ನಿನ್ನ ಕನಸಿನ ವಾ.
ಇಲ್ಲ, ಮಮ್ಮಗ್ ತೋರ್ಸಪ್ಪಾಜಿ. ಹಿಂಗತಿ ಎಳೆ ಗಂಜಿ ಇರ್ತೈತಿ ನೋಡ್ರಿ. ನಮ್ಮ ತೆಗಿಯಾಕತ್ತೇನ.
ಅವ ಮಾಡ್ಲಾರ್ದ ಕಾರ್ಬಾರ್ ಯಾವ್ದೈತಿ?
ಒಂದ್ ಚಡ್ಡಿ ತೊಂಬ ಅಂತದ.
ಶ್ರೀ ಮಾಡ್ಲಾರ್ದ ಕಾರ್ಬಾರ್ ಯಾವ್ದೈತಿ?
ಅವ್ನ್ ಕೈ ಬಿಡು, ನೀ ತೊಂಬ ಹಂಗ.
ನೋಡಲ್ಲಿ.
ನನ್ಗಿಟ್ ಕೊಡು.
ಎಲ್ಲಾರು ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇಲ್ಲಿ ವ್ಲಾಗ್ದಾಗ ಈಗ ಚಾ ಆಗೈತಿ, ಟೈಮ್ 10:30 ಆಗೈತಿ. ಈಗ ನಾನು ನಾಷ್ಟ ಮಾಡತ್ತೀನಿ, ಯಾಕಂದ್ರೆ ಏಳೋದೇ 7:30 ಟೈಮಿಗೆ ಎದ್ದೀವಿ. ಆ ಕಡೆ ಈ ಕಡೆ ಇಟ್ಕೊಂತ ಈಗ ಟೈಮ್ ಆಗೈತಿ. ಮಕ್ಕಳಂತೂ ಟೆನ್ಷನ್ ಇಲ್ರಿ, ಅವ್ರದ್ದು ಆಗೈತಿ, ನಮ್ದಷ್ಟೇ ಐತಿ. ಒಂದಿಷ್ಟು ಅವಲಕ್ಕಿ ಮಾಡಿದ್ರ ಅಂತ ಅನ್ಕೊಂಡು ಅವಲಕ್ಕಿ ಮಾಡಾತೀನಿ. ಪುಣ್ಯ ಈಗ ಆಗಲಕ್ಕೆ ರೊಟ್ಟಿ ಊಟ ಮಾಡ್ಯಾನ್ರಿ. ಮತ್ತು ಇಲ್ಲಿ ಬಂತು ಅವಲಕ್ಕಿ. ಅಂಗಡಿಗೆ ಹೋಗಿ ಬಂದನ್ರಿ ಅವನೇ. ಈಗ ನಟರ್ ಸಚಿನ್ ಏನು ಮಾಡಕತ್ತಿ ಅಂಟಿ ಅನ್ಬೇಕು. ಅವಲಕ್ಕಿ ಎಷ್ಟೈತಿ ಇಷ್ಟಿಲ್ಲ. ಇಷ್ಟು ಅರಿಶಿನ ಅಷ್ಟು ಕಲರಿಂದ ಇಲ್ಲ ನೋಡ್ರಿ.
ಕುಂದ್ರು. ಈಗ ಹೂವ ಹೂವ ಹೂವ.
ಸ್ವಲ್ಪ ಜಾಸ್ತಿ ಕಲರಿಂದ ಇತ್ತಂದ್ರೆ ಚಂದ ರೀ ಅರಿಶಿನ. ಅವಲಕ್ಕಿ ಚಂದ ಕಾಣುತ್ತೆ. ಭಾಳ ಹಾಕನ ಒಂಥರ ಮದ ಮದ ಆದಂಗ ಆದಂಗ ಆಗುತ್ತೆ ಮತ್ತೆ ಅವಲಕ್ಕಿ.
ಕಲ್ಚ ಕಲ್ಚ ಕುಂದ್ರ ಹಿಂಗ್ ಕುಂದ್ರ. ಹೂವ ಹೂವ.
ಇವತ್ತು ಎಲ್ಲೈತೆ ಗೊತ್ತಿಲ್ಲ ಪ್ರಯಾಣಿನ. ನೋಡ್ಬೇಕು ಸಂಜೆ ಮುಂದೆ ಏನೇನಾಗತ್ತೆ ಅಂತ ಹೇಳಿ. ಬಿಸ್ಲಾಗ ಹೋಗಾಕ ಅಡ್ಡಾಡಕ ಬ್ಯಾಸರದಂಗ ಆಗತ್ತೆ ಒಂಥರ.
ತೊಳಿತಾರೆ ನಿಂದು.
ಕಾಣೋದಿಲ್ಲ ಕೈ ನಿಂದ. ಇಲ್ಲ. ಒಮ್ಮೆ ಹೋಗ್ತೀವಿ ಅನ್ನಕ ಗಾಡ್ಯಾಗು ಇಷ್ಟು ಮಂದಿ ಇರಂಗಿಲ್ರಿ. ಈ ಬಸ್ ಹತ್ತು ಇಳಿ ಅನ್ನನ ಬ್ಯಾಸರ. ಆ ಸಲ ಬಂದಾಗ್ರಿ ಇನ್ನ ಇಬ್ರು ಹುಡುಗರು ಇದ್ದಿದ್ದಿಲ್ಲಲ್ಲ, ನಮ್ಮ ಚಿನ್ನ್ಯ, ಮಮ್ಮಿ, ನಾನು ಎಲ್ಲಾರು ನಮ್ಮ ಒಂದ ಸ್ಕೂಟಿ ಮ್ಯಾಗ ಹೋಗಿದ್ವಿ. ಚಿನ್ನಿ ನೆನಪೈತಿ? ಬೀಚಿಗೆ ಸಮಯ ಸ್ಕೂಟಿ ಮ್ಯಾಗ ಹೋಗಿದ್ವಿ ನಾವು. ಈಗ ಆಗಲ್ರಿ. ಈಗ ನಾನು ಎರಡು ಹುಡುಗರು ನಾನಾ ಕರೆಕ್ಟ್ ಹಾಕಿನ ಗಾಡಿ ಮ್ಯಾಗ.
ಸುಮ್ಮಲ್ಲ ಸುಮ್ಮನೆಲ್ಲ.
ಇವ್ರು ಬಸ್ಸಿಗೆ ಹತ್ತುದು ಮತ್ತು ನಾವು ಅಲ್ಲಿ ಹೋಗಿ ನಿಂದ್ರದು. ಹಂಗಾಗಿ ಆದ್ರೆ ಎರಡು ಸಲ ಎಂಜಾಯ್ ಆತ ಇಲ್ತೀನಿ. ಹ್ಞೂ ಅವ್ ಎಲ್ಲಿ ಬ್ಯಾಡ ಅಂತ್ರಿ, ಬೀಚ್ ಒಂದ ಅಂತ. ಊರು ಹೋಗೋದ್ರಾಗ ಇನ್ನೊಂದ್ಸಲ ನಮ್ಮ ಮಮ್ಮಿನ ಶ್ರೀನ ಮನ್ಯಾಗ ಬಿಟ್ರಿ, ನಾವ ನಾವ ಹೋದ್ರತದಿಲ್ಲ. ನಮ್ಮ ಅಲ್ಲಿ ಹುಡುಗರು ಕಮ್ಮಿ ಇದ್ರು ಒಬ್ಬವನ ಇದ್ರು ಹೆಂಗಾರ ಮ್ಯಾನೇಜ್ ಮಾಡಿ ಆಟ ಆಡ್ಬೋದು. ನೋಡಿರಲ್ರಿ ಶ್ರೀ, ನಾವಂದ್ರೆ ನಮ್ಕಿನ್ನ ಬಲ ರೀ ಶ್ರೀ ಆಟ ಆಡಕ.
ಅಂಗಿ ಬಿಚ್ಚಲ್ವ ನಿಂದು?
ಈಗ ಸಮುದ್ರದ ಹೇಳಕ್ ಬರಲ್ರಿ, ನೀರ್ ಹೆಂಗ್ ಅಲ್ಲಿ ಬರುತ್ತೆ ಏನ್ ಬರುತ್ತೆ. ಎಷ್ಟೇ ದಂಡಿಗೆ ನಿಂತೀವಿ ಅಂದ್ರು ಸಮುದ್ರದ ಹಿಂಗ ಅಂತ ಹೇಳಕ್ ಬರಲ್ರಿ. ಹಂಗಾಗಿ ಭಯ ಆಗತ್ತೆ, ಮತ್ತೇನಿಲ್ಲ.
ಯಾಕಂದ್ರೆ ಗಸಕ್ಕನ ಹಿಂಗೆ ನೀರಾಗ ಅಲ್ಲಿಗೆ ಅವರು ಬ್ಯಾಲೆನ್ಸ್ ತಪ್ಪಿ ಬಂದ್ರೂ ನಾವು ಅಲ್ಲಿ ಇರ್ತೀವಿ, ಅವ್ರು ಈ ಕಡೆ ಬಂದ್ರು ಓಡಿ ಬಂದು ಅವ್ರನ್ನ ಹಿಡ್ಕೊಳಕ್ಕೂ ಆಗಂಗಿಲ್ರಿ, ಆ ಥರ ಇರ್ತೈತಿ. ಹಂಗಾಗಿ ಸಮುದ್ರಕ್ಕೆ ಹೋದ್ರೆ ಎಕ್ಸ್ಟ್ರಾ ಬೇಕು. ಅದಕ್ಕಂತನ ಎರಡು ಸಲ ಹೋದ್ರು ಇಷ್ಟು ಚಂದ ಆಟ ಆಡೀನಿ ನಾನು. ಮತ್ತು ಯಾರ ಬಂದಾಗ ಹೋಗ್ಬೇಕಾಗತ್ತೆ, ಇಲ್ಲ ಅಂದ್ರೆ ನಾವ ನಾವು ಹೋದ್ರೆ ಮತ್ತೆ ದಂಡಿಗೆ ನಿಂದ್ರದು ಬರೋದು ಹಾಗೆ ಆಗತ್ತೆ ರೀ.
ಕೊಡಲ್ಲ ಕೊಡಲ್ಲ ಅವ್ನ ಕೈಯಾಗ ಕೊಡಲ್ಲ. ಶ್ರೀ ಕೊಡಲು. ಕೊಡು ಕೊಡು ಕೊಡು, ಅವನ ಕೈಯಾಗ ಕೊಡು. ಕುಂದ್ರು ಕುಂದ್ರು, ಬಕೆಟ್ನ್ಯಾಗ ಹತ್ತು, ಬಕೆಟ್ನ್ಯಾಗ ಹತ್ತು, ತಗೋ ತಗೋ. ಸರಿ, ಇದ್ರಾಗ ಹತ್ತು, ಇದ್ರಾಗ ಹತ್ತು. ಓಮು, ಇದ್ರಾಗ ಹತ್ತು, ಇದ್ರಾಗ ಹತ್ತು. ಅಯ್ಯೋ. ಆಹಾ ಹಾ, ಹಿಡ್ಕೊ ಮಕ್ಕಳು, ಹಿಡ್ಕೊ. ಹಾ ಹಾ ಹಾ.
ಅಡುಗೆ ಮಾಡ್ಬೇಕ್ರಿ, ಕೊಬ್ಬರಿ ಸಾರು ಮಾಡಿದ್ರತ್ತಂತ ಅನ್ಕೊಂಡೀನಿ.
ಯವ್ವ.
ಹಾಗಾಗಿ ಕೊಬ್ಬರಿ ಸುಲ್ಕೋಬೇಕ್ರಿ.
ಏ ಯವ್ವ. ಈ ಸರಿ ಅಲ್ಲ, ನನ್ನ ತೋರ್ಸ್ತೀರಿ ಯವ್ವ. ಏ ಶ್ರೀ.
ಅಲ್ಲಿ ನೋಡ್ರಿ, ಬಾತ್ರೂಮ್ಯಾಗ ಮೂರು ಮಂದಿ ಒಮ್ಮೆ ಹೋಗ್ಯಾರ, ಓಂಕಾರ, ಶ್ರೀ, ಮಮ್ಮಿ.
ಏ ಶಿವ, ಏ ಬಿಡಲ್ಲ.
ಬರೇ ನಗು ಅವಾಜ್ ಕೇಳಾಕತ್ತೈತಿ, ಒಳಗೆ ಏನ್ ನಡ್ದೈತಲ್ಲ ನಮಗ್ ಗೊತ್ತಿಲ್ಲ.
ಯವ್ವ. ಅಲ್ಲ, ನೀರ್ ಹಿಡ್ದು ಬಾಯಿ ಕೈ ಹಿಡಿತಾನ ನನ್ ಮೈ ತುಂಬ. ಯವ್ವ.
ಮಸ್ತ್ ಅವಲಕ್ಕಿ ರೆಡಿ ಆಗೈತಿ. ಚಿನ್ನು ಸೀದಾ ಹಾಕೊಂಡ್ ಬ್ಯಾಟಿಂಗ್ ಮಾಡೇ ಬಿಡೋದು. ಈಗ ನಾ ಜಳಕ ಮಾಡೀನ್ರಿ.
ಯವ್ವ.
ಜಳಕ ಮಾಡಕ್ಕಿನ್ನ ಮೊದ್ಲ ನಾವು ಒಂದು ಸ್ವಲ್ಪ ಉಂಡು ಹೋದೆ ಅಂದ್ರೆ ಎಲ್ಲರದು ಜಳಕ ಆಗಿರ್ತೈತಲ್ಲ, ಬಟ್ಟೆ ಗಿಟ್ಟೆ ತೊಳೆದು ನನಗೆ ಬರಕ್ಕೆ ಅನುಕೂಲ ಆಗತ್ತೆ ರೀ.
ಆ. ಏ ಸರಿ. ಈಗ ಬಿಡ್ಲೇ ಅವನ್ನ?
ಓಕೆ ರೀ. ಹಾಂ, ಜಳಕ ಮಾಡಿ ಇದು ನಾಷ್ಟ ಮಾಡಿ ಚಹಾ ಕುಡಿದು ಎಲ್ಲ ಕೆಲಸ ಮುಗ್ಸ್ಕೊಂಡು ಮತ್ತೆ ಸಿಗ್ತೀನಿ.
ಬೇಡಿ. ಸರಿ ಹೇಳಪ್ಪ. ಕಾಯಿ ಹೊಡ್ಯಾಕತ್ತಾರ.
ನಿನ್ನ ಕನಸಿನ ವಾವ್, ನೀರ ಬರ್ಲಿಲ್ಲಲ್ಲ.
ಎಲ್ಲ ಹೊಡೆದಿಲ್ಲ.
ಏ ನೀರ್ ಇಲ್ಲೇ ಅದಾವ್ರಿ.
ನೀರಲ್ಲಿ ಅದಾವ.
ಹಾ,
ಇಲ್ಲಿ ಎಳ್ನೀರ್ ಅದ ನೋಡ್ರಿ.
ಎಳಿ ಗಂಜಿ ಆಗೈತೆ ನೋಡ್ರಿ ಮಸ್ತ್.
ಈಗ ಗಂಜಿ ಕಾಯಿ ಐತಿ. ಈಗ ಇಲ್ಲೊಂದ್ ಐತಿ ನೋಡ್ರಿ ಗಂಜಿ ಕಾಯಿ.
ನನ್ನ ಕನಸಿನ ಏನ ಚಿತ್ರವೇ.
ಬರ್ರಿ, 50 ರೂಪಾಯಿಗೆ ಒಂದು ಕಾಯಿ ನೋಡ್ರಿ.
ನಮ್ಮಲ್ಲೇ ನೋಡ್ರಿ 50 ರೂಪಾಯಿಗೆ ಒಂದು ಎಳ್ನೀರು. ಒಮ್ಮೆ ತಗೊಂಡ್ರ
ನೋಡು, ಶ್ರೀ ತಿನ್ನೋದ್ ನೋಡ ಯವ್ವ.
ಒಮ್ಮೆ
ಹೇಯ್ ಹೇಯ್,
ಅವ ಕಾಲಿಡಕತ್ತಾನ, ಓಂ ಕಾಲಿಡ್ತಾನ.
ತಟ್ಟು ತಟ್ಟು ತಿನ್ಬೇಕಪ್ಪ. ಒಟ್ಟು ಕಲಾಸವ ಅವ್ವ ಒಟ್ಟು.
ಅಯ್ಯಪ್ಪೋ, ಹೋತ ವಾ ಹೋತ.
ಅವ್ವ ಒಟ್ಟು. ಹೂ ನೋಡ್ರಿ.
ಅಯ್ಯವ್ವ, ಒಗಿಬೇಡ್ರೆ, ಮುದಿಕ್ ಬಂದು ಹೊಡ್ಕೋತಾಳ.
ಇಲ್ಲಿ ನೀರು ಆ ಕಡೆ ಕಾಂದ್ರ ನೀರು.
ಹೌದಾ? ನೋಡ್ರಿ, ತಡಿಯಪ್ಪ. ಈಗ ರೀ 2 ಕಾಯಿ ಹೊಡೆದಿವ್ರಿ, 2 ಗ್ಲಾಸ್ ನೀರು, 2 ಗ್ಲಾಸ್ ನೀರು, ಒಂದು ಗ್ಲಾಸ್ ಒಂದೊಂದು ಕಾಯಿಗೆ ಸ್ವಲ್ಪ ಸ್ವಲ್ಪ ಕಮ್ಮಿ ಬಂದಾವ ನೋಡ್ರಿ, ಕಮ್ಮಿ ಬಂದಾವು ಎಳ್ನೀರು ಬಿಸಿಲಾಗ.
ಎಲ್ಲಿ ಈ ಕಡೆ ಅಲ್ಲಿ
ನಮ್ಮಲ್ಲಿ 40 ರೂಪಾಯಿ ನೀ ಚೆಲ್ಲಿದ ಅಂದ್ರೆ ನೋಡು, ನಮ್ಮಲ್ಲೇ 40 ರೂಪಾಯಿಗೆ ಒಂದು ಕಾಯಿ ರೀ.
40 ರೂಪಾಯಿ, 50 ಮೊನ್ನೆ 50 ರೀ.
50 50 40 ರೀ.
ಮುದ್ದೇಬಿಹಾಳದಾಗ ಮುದ್ದೇಬಿಹಾಳದಾಗ 50 ರೂಪಾಯಿ. ಯಪ್ಪ, ಏಯ್ ಏಯ್, ಬಾವಾ ಬಾವಾ, ಹೂ ಸಿನು ಸಿನು, ಹೇ ಮಂಕಿ ಹೂ.
ಈ ಜಿದ್ದಕ್ಕೆ ಬಿತ್ತಂದ್ರೆ 50 ಕೊಡ್ತಾರ. ಹೋಗಲೆ ಹೋಗಲೆ.
ನೋಡ್ತಾರೆ ಮತ್ತೆ ಹೊಳ್ಳಿ ನಿಂತು ಬರ್ತಾರೆ.
ಬರ್ರಿ, ಯಾರದ ಎಳಿ ಗಂಜಿಗೆ ಯಾರ್ಯಾರಿಗೆ ಇಷ್ಟ ಇರ್ತೈತಿ ಎಳಿ ಗಂಜಿ ತಿನ್ನೋರು? ಇಲ್ಲ ಮಮ್ಮಗ್ ತೋರ್ಸಪ್ಪಾಜಿ. ಹಿಂಗತಿ ಎಳೆ ಗಂಜಿ ಇರ್ತೈತಿ ನೋಡ್ರಿ. ನಮ್ಮ ಓಮ ತೆಗಿಯಾಕತ್ತೇನ.
ಅವ ಮಾಡ್ಲಾರ್ದ ಕಾರ್ಬಾರ್ ಯಾವ್ದೈತಿ?
ಅವಾಗ ಒಂದ್ ಚಡ್ಡಿ ತೊಂಬ ಅಪ್ಪಿ, ಒಂದ್ ಚಡ್ಡಿ ತೊಂಬ ಅಂತದ್ರ.
ಶ್ರೀ ಮಾಡ್ಲಾರ್ದ ಕಾರ್ಬಾರ್ ಯಾವ್ದೈತಿ?
ಅವನ್ ಕೈ ಬಿಡು, ನೀ ತೊಂಬ ಹಂಗ.
ನೋಡಲ್ಲಿ.
ನನ್ಗಿಟ್ ಕೊಡು,
ಅವನ ತೆಗ್ದ
ಕೊಡು.
ಹ್ಞೂ, ಎಲ್ಲ
ಹಂಗ.
ಅವನ ತೆಗ್ದಾನ.
ಎಲ್ಲ ಚಿನ್ನ ತೆಗೆದಿಟ್ಟಿದ್ದಾರೆ.
ಹಾ, ಅದ ಅಂತೀನಿ.
ಇನ್ನು ಇಡ್ತಾರ. ಎಬ್ಬಿದ್ದ ಎಬ್ಬಿ ಸತ್ತಿದ್ದ ಸಾಯ್ ಹೊಡಿತಾರಂತಾರ ಯಾರ. ಚಿನ್ನು ಎಬ್ಬಿ ಅನ್ರಿ, ಅದನ್ನ ಮತ್ತೆ ಬುಡಕ್ ಹಾಕಿ ಎಬ್ಬಿದಂಗ ಮಾಡಿ ನನಗ್ ಕೊಡ್ತಾನ ನೋಡ್ರಿ. ಯಾರ ಸತ್ನ ಏನೋ ಒಳ್ಳೆ ಸಾಯಿ ಹೊಡೆದಿದ್ರಂತ, ನಾ ನಾಯಿ ಹೊಡೆದಿನಿ ಅಂತೇಳಿ ಎಷ್ಟೋ ಬಹುಮಾನ ಗೆದ್ದಿದ್ರಂತ. ಹಂಗತಿ ನಮ್ಮ ಶ್ರೀ ನೋಡ್ರಿ, ನನ್ಗ ಹೊಡೆದದ್ದ ಹೊಡೆದು ಎಬ್ಬಿ ಎಬ್ಬಿ ಕೊಟ್ಟಾನ.
ಅಲ್ಲ, ಗೋವಾ ವಾತಾವರಣ ಹೆಂಗೈತಿ? ಗಬ್ಬು ನಾರ್ತೈತಿ,
ಹೇ ಅಪ್ಪ,
ಗಬ್ಬು ನಾರ್ತೈತಿ ನೋಡ್ರಿ, ಹಂಗೈತಿ. ಎರಡು ಸ್ವಚ್ಛ ಐತಿ ಗೋವಾ ವಾತಾವರಣ.
ಅಲ್ಲ ಆದ್ರ ಒಂದೊಂದು ಇದು ಒಂದೊಂದು ಲೆಕ್ಕಕ್ಕೆ ಇಲ್ಲಿ ಬೇಸಿ. ಆ ಕಡೆ ಏರಿಯಾ ನಮ್ಮ ಚಿನ್ನೇನ ಅನ್ನಕತ್ತಾನ, ಆಯಿ ಇಲ್ಲಿ ಏರಿಯಾ ಒಂದ್ ಲೆಕ್ಕಕ್ಕೆ ಬೇಸಿ ಐತಿಲ್ಲ ಆಯಿ, ಆ ಕಡೆ ಏರಿಯಾ ಒಮ್ಮೊಮ್ಮೆ ಎಷ್ಟು ಹೊಲಸಿರ್ತಾವು ಅಂತೇಳಿ.
ಹ್ಮ್
ಇಲ್ಲಿ ಕರೆಂದ್ರ ಸ್ವಚ್ಛ ಐತ್ರಿ ಇಲ್ಲಿ ಏರಿಯಾವು.
ಓಣಿ ರೋಡ್ ಸ್ವಚ್ಛ ಇರುತ್ತ, ಅವ್ರ ಕಂಪೌಂಡ್ ಒಳಗ ಅವ್ರ ಏನ್ ಮಾಡೋದು? ಮನಿ ಮುಂದ ರೋಡ್ನಾಗ ಮಾಡಂಗಿಲ್ಲ.
ಮತ್ತೆ ಗಿಡ ಗಂಟಿ ಅವರೆಲ್ಲ ತಿನ್ನುದು ಉಣ್ಣುದು ಆಳಿ ಅಂಪಡಿ ಒಂದ್ ದಿನಕ್ಕ ಕಸ ಕೂಡಿಟ್ರ ಒಂದ್ ತಿಂಗಳಿಗೆ ವಾರಕ್ಕೆ 60 ರೂಪಾಯಿ,
60 ವಾರ ತಿಂಗಳಿಗೆ.
ತಿಂಗಳಿಗೆ 60 ರೂಪಾಯಿ ರೀ. ಏನ್ ಇರ್ತೇಳ್ರಿ, ಉಳ್ಳಾಗಡ್ಡಿ ಹೆಚ್ಚಿದ್ದು ಒಂದ್ ಎರಡು ಹಣ್ಣ ಪಣ್ಣ ತಿಂದ್ರ ಅದ್ರ ಸೊಟ್ಟಿ ಬೀಜ ಮತ್ತೆ ಯಾವಾದ್ರ ಇಟ್ಟು ಕಾಯಿಪಲ್ಯ ಹೆಚ್ಚಿದ್ದು ಅಂಥದ್ಕನ ಒಂದ್ ತಿಂಗಳಿಗೆ ಒಂದ್ ಡಬ್ಬ್ಯಾಗ ಹಾಕಿ ಕಸ ಇಟ್ರ.
ಕೊಡಿಲ್ ತೆಗಿದು. ಎಲ್ಲಿಲ್ಲ ಕಸಕ್ ರೊಕ್ಕ ಇಲ್ಲೇ ಐತಿ. ಪುನಾ ಇಲ್ಲ, ಸೊಲ್ಲಾಪುರ ಇಲ್ಲ ಕಸಕ್ ರೊಕ್ಕ.
ಒಂದ್ ಡಬ್ಬ್ಯಾಗ ಹಾಕಿ ಕಸ ಇಡ್ತಾರ್ರಿ. ಅವ್ರು ಬಂದು ಯವ್ವ ಚುಚ್ಚಾನು ಅವ್ರು ಬಂದು ಒಯ್ದ್ರಂದ್ರ ತಿಂಗಳಿಗೆ 60 ರೂಪಾಯಿ ರೀ. ನೀರಿಂದು ಅದು ಇದು ಕೂಡಿ 1200 ರೂಪಾಯಿ ಬಿಲ್ಲು, 5000 ರೂಪಾಯಿ ಮನಿ ಬಾಡಿಗೆ, ಒಟ್ಟು ಕೂಡಿ ಒಂದು ತಿಂಗಳಿಗೆ 6000 ರೂಪಾಯಿ ಮನಿ ಬಾಡಿಗೆನ ಬಂದ್ರ ಇವ್ರಿಗೆ
ಪಪ್ಪ ಕಪಾಸ್ ಜಾವ್, ಪಪ್ಪ ಕಪಾಸ್ ಜಾವ್.
6,000 ರೂಪಾಯಿ, ಒಂದು 7-8 ಸಾವಿರ ರೂಪಾಯಿ ಆತಲ್ಲ.
ಏನೆಲ್ಲ ಓರಿ. ಮತ್ತೆ ರೀ
ಕರೆಂಟ್ ಬಿಲ್ 800-900 ರೂಪಾಯಿ ಕರೆಂಟ್ ಬಿಲ್.
ಮತ್ತು 6000 7000 ರೂಪಾಯಿ ಮನಿ ಬಾಡಿಗೆ ಕೊಟ್ಟು ಇವ್ರು ದುಡಿದು, ಈ ಮಕ್ಕಳು ಖರ್ಚು ಕಂದಾಯ ಹೊತ್ತೊಂಟ್ರ.
ಒಟ್ಟ ತಿಂಗಳ ಆತಂದ್ರ ನೀವು ಮನೆಗೆ ರೇಷನ್ ತುಂಬಿರೋ, ಮಕ್ಳಿಗೆ ತಿನ್ಸಿರೋ, ನೀವು ತಿಂದಿರೋ ಗೊತ್ತಿಲ್ಲ, ಒಟ್ಟ ಅವ್ರಿಗೆ ಕೊಡ್ಬೇಕು.
ಮತ್ತು ಅವ್ರ ಮನೆ ಕೊಟ್ಟಾರಂದ್ರ ಈ ಹಾಲು ಮೊಸರಿನವರು ತಮ್ಮ ತಾವು ಬೇಡಾರಲ್ರಿ. ಆದ್ರ ವಾಸಲ್ಲೇ ಬಂದಿದ್ದೀನಿ ರೀ, ಭಾಳ ಅಂದ್ರೆ ಭಾಳ ಸಿಕ್ಕಿತ್ತು ಅದು ಮಳೆಗಾಲದಾಗ ನೋಡಿದ್ರ. ಈ ಸಲ ಒಂದು ತಟ್ಕ ಆಟ್ರಾಗ ಚಲೋ ರೀ.
ಮಮ್ಮಿ ಕಾಪಾಡಿ ಬಚಾವ್.
ಬರ್ರಿ ಎಲ್ಲರೂ ಬೀಚ್ ನೋಡಕ್ಕ ಬಗೀಚ್ ನೋಡಕ್ಕ ಬಂದ್ರಿ ಅಂದ್ರ ಸರ್ವರ್ ಮನಿಗೆ ಬರ್ರಿ ಎಳ್ಳೀರ್ ಕುಡಿಯಾಕ. ನೋಡ್ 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 ನೋಡು
ಆಯ್ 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 ಬಿಡಿ ಆಯ್.
ಕಾಣ್ತೈತೆ ನಾವ್ ನಿನ್ನ.
ನಕೋ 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 ರೇ ಮಾರೋ ಮತ್ ಮೇರೆ ಕೋ ಮಮ್ಮ ಬಚಾओ, ಬಚಾओ मुझे, बचाओ बचाओ बचाओ, क्यों मारा मेरे को?
ಇವ ನೋಡಿ ಅಂಕಪಚರಿ ಪ್ಯಾಂಕ್ ಕುಂತ ನೋಡ್ರಿ.
सॉरी बोल, सॉरी बोल, सॉरी सॉरी बोल बाबा.
ತಿಂದ ಏ ತಿನ್ನು, ಹೋಗಿದಾರ ಚಿನ್ನು.
ಮರ
ಹೇಳೋದಾಯ್ತನು.
<laughs> ಹೇಳಲ್ಲ. ಪಲ್ಯ ಐತ್ ನೋಡಿ ಇಲ್ಲಿ.
ಇದ್ರದ್ದು.
ಕ್ಯಾಬೇಜ್ ಪಲ್ಯ ರೀ. ಪಲ್ಯ ಎಷ್ಟು ಹಚ್ಕೊಂಡಿಲ್ಲ
ಬರ್ರಿ.
ಚಿನ್ನ ಪಲ್ಯ ನೀನು ಉಂಡಿಲ್ಲ ಅದ ಅಂತೀನಿ.
ಏನೇನ ಇಷ್ಟೇ ಬಿಡ್ರಿ, ರುಚಿ ಇದ್ರ ಎಲ್ಲದು ಸಿಹಿ. ನಾ ಏನು ತೊಗೊಂಡೀನಿ ಅಂತ ನೋಡ್ರಿ. ಮಸಾಲೆ ಅಂಡಕಾರ ಏನು?
ತತ್ತು. ತತ್ತು.
ತತ್ತು.
ಹ್ಞೂ.
ಇದು ತತ್ತು, ಉಳ್ಳಾಗಡ್ಡಿ, ಕ್ಯಾಬೇಜ್ ಪಲ್ಯ, ಗರಂ ರೊಟ್ಟಿ, ನಿಂಬೆ ಹಣ್ಣು,
ಮಾನಿ ಹಣ್ಣು.
ಮಾನಿಕಾಯಿ ದೋರಾಗಿದ್ದು ನೋಡ್ರಿ.
ಹ್ಞೂ.
ಇವ್ರ ಹಣ್ಣು ಅಂತಾರ ದ್ವಾರಿಗಾಯಿ.
ಹ್ಞೂ.
ಸೂಪರ್. ಇಲ್ಲಿ ಹೂ ಒಟ್ಟ ಹುಳಿ ಇರಂಗಿಲ್ರಿ. ಹೆಂಗಾದ್ರೂ ಕಡ್ಕೊಂಡು ತಿನ್ಬೇಕ್ರಿ. ತಿನ್ಬೇಕೆಲ್ಲ ಕರೆ ರೀ. ಮತ್ತು ಗೀಚಾಕ ಹಲ್ಲಿಲ್ಲ ನೋಡ್ರಿ, ಕಡ್ಕೊಂಡು ತಿನ್ಬೇಕ್ರಿ ವಾಟಿಲೆ.
ತಲೆ ಚಲೋ ತುಮ್ಚ ಹೋಗಯ್ಯ. ಮಸ್ತ್ ಅಂದ್ರೆ ಮಸ್ತ್ ಕೊಬ್ಬರಿ ಸಾರು ಮಾಡೀನ್ರಿ.
ಬರ್ರಿ, ಎಲ್ಲ ತೋರಿಸ್ತಾರೆ. ನಾನು ಕರಿ ಬಿಸಿ ರೊಟ್ಟಿ ಇಷ್ಟೆಲ್ಲ ತಿನ್ನಾಕತ್ತೀನಿ, ನೀವು ಬರ್ರಿ.
ಹ್ಞೂ ಚಲೋ. ಶ್ರೀ ಬ್ಯಾಡ್ ಮ್ಯಾನರ್ಸ್ ಮಾಡಬಾರ್ದಪ್ಪು, ಬರ್ತೀನಿ ತಡಿ, ಮಾಡ್ತೀನಿ ನೀನು.
ಏ
ಕೊಬ್ಬರಿ ಸಾರು ರೀ, ಚಿಕನ್ ಮಸಾಲ ಹಾಕಿ ಕೊಬ್ಬರಿ ಸಾರು ಮಾಡೀನ್ರಿ ನಾನು, ಕೊಬ್ಬರಿ ಸಾರು.
ಒಬ್ಬ ಉಣ್ಣಾಕತ್ತೇನಿಲ್ಲ
ಕೇಳ್ಕೊಂಡ್ಬಿಟ್ಟೆ ಊರಿಗೆ ಹೋದಿನಿ.
ರೊಟ್ಟಿ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಮಾಡೀನಿ.
ಬರ್ರಿ.
ಸರಿ.
ನಮ್ಮ ತಲೆ ಏನೈತೆ ಅಂತ ತೋರಿಸ್ತೀನಿ ಬಾ.
ನಾನು ಊಟ ಮಾಡ್ತೀನಿ ರೀ ಫಸ್ಟ್. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವು ಹೊರಗಡೆ ಬಂದಿದ್ವಿ. ಒಮ್ಮನ್ನ ಶ್ರೀನ ಇಬ್ಬರನ್ನು ಮಮ್ಮಿ ಕಡೆ ಒಪ್ಪಿಸಿ ನಾವೇನೈತಿ ಹೊಸ್ಕೋಕು ಒಂಚೂರು ಮಾರ್ಕೆಟ್ ಮಾಡ್ಕೊಂಬಂದ್ವಿ. ಹಾಂ, ಟಮಾಟೆ ಅದನ್ನ ಇದನ್ನ. ಯಾವಾಗ ಗಾರ್ಡನ್ದಾಗ ಯಾರೂ ಇಲ್ಲ ರೀ. ಚಿನ್ನ ಒತ್ತಟ್ಟಿ ಅದನ ಅಲ್ಲೇ ಎದ್ರಿ ಗಾರ್ಡನ್ ಐತಿ ಚಿನ್ನ, ನನ್ಗೆ ಹೇಳಕ್ಕೂ ನೆನಪಾಗಲಿಲ್ಲ. ಜಾರು ಬಂಡಿ ವಾ, ಇದೇ ಮುಂದಿಂದೆ ಜಾರು ಬಂಡಿ ಅದೆಲ್ಲ
ಬೇಸಿ
ಇಲ್ಲೇ ಮುಕ್ಕೊಂಡ್ಬಿಡ್ತಾನಂತ. ಅಲ್ಲಿ ಮುಂದೆ ಏನೂ ಆಡ್ಲಿಲ್ಲ,
ಬರ್ರಿ.
ಆಡಿದಿ? ಆ ಎಲ್ಲಿ ಬಿದ್ದ?
ಗುಡ್.
ಬಿಟ್ಟು ಬಿಟ್ಟು ಆದ್ರೆ ಏನಾದ್ರೂ ಹೇಳ್ತಾನ ಅಂದಂಗ ಆತು.
ಏ ಹೇಳ್ತಾನೆ, ಯಾರು ಬೇಕಾದ್ರ ಹೊಡಿಲಿ. ಏನು ಓಮ ಅವ ಹೇಳ್ತಾನಂತೇಳಿ. ಓಮ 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 ಕಿದರ್ ಗಿರ ಬಾಬಾ ತೂ. ಅಯ್ಯೋ ಗಿರ್ಯಾನ ಹಿಂದೆ ಹೇಳ್ತಾನ ಓಮ ಇಲ್ಲಿ ಗಿರ್ಯಾನ. ಏ ಓಮ ಓಮ್ ಏನ ಹೇಳ್ತಾನ ಕೇಳ. ಓಮ್ ಓಮ್ ಏನ ಹೇಳ್ತಾನ ಕೇಳ.
क्या हुआ? इधर ओम क्या हुआ? किधर गिरा तू? क्या हुआ? क्या हुआ?
ಬಾಬಾ ಕಿದರ್ ಗಿರ ಓಮ ತೂ ಗಿರಾ ಕಿದರ್ ಗಿರ ಬಾಬು.
ಅದ್ರ ಮ್ಯಾಗ ಕುಂದ್ರಿಸಿ ಬಂದೀನಿ.
ಹ್ಮ್
ಇವ ಹಿಂದ್ ಜಿಗ ಬಿದ್ದಾನ
किधर गिरा अप्पाजी?
ಹ್ಮ್
ಅಲ್ಲೇ ಜರದಾನ, ಅದ್ರಾಗ ಮಣ್ಣಾಗ ಹುಚ್ಚಿ ಒಂದ್ ಒಯ್ದಾನ ರಾಡಿ.
ವಹಿಸ್ಬೇಕಿತ್ತು ಅವಾಗ.
ನನಗೂ ಇದನ್ನ ಆಲಿಲ್ಲ. ಇದ್ರ ಮ್ಯಾಗ ಇವಂಕರು ಯವ್ವ ಶಿವನೇ ಒಂದರ ಬಿಟ್ಟಿರ್ಬೇಕನು.
ಗಿರ್ರ ಗಿರ್ರ ತಿರುಗ್ತಾನ.
ಅದು ಇಲ್ಲಿ ಎಲ್ಲೇ ಐತಿ ನೋಡ, ಗಾಳಿ ಹೊಡಿಲಿ. ಇದು ಅದು ಐತಲ್ಲ, ಎಡ್ಡು ಕಾಲಿಟ್ಟನ ಎಲ್ಲಿ ಬೀಳ್ತಾನ ನನ್ಗ ನಿಂದ್ರಲ್ದದು.
ಹಿಡ್ಕೊಂಡಾಕ ತಾನೇ ಒಬ್ಬನೇ ನಿಂದಿರ್ತಾನವ. ಹ್ಮ್ ಹೌದು.
ತಾನ ಒಬ್ಬನೇ ಹಿಡ್ಕೊಂಡು ನಿಂದಿರ್ತಾನ, ತೂಗ್ತಾನ ನೋಡಿ. ಈಗ ಹೆಂಗ ನಿಂದ್ರು.
ಚಿನ್ನ ಆ ಕಡೆ ಅಲ್ಲಿ ಅಲ್ಲಿ ಲಾಸ್ಟ್ ಐತ್ಲ, ಅದು ಭಾರಿ ಮಜಾ ಐತಿ. ನೀ ಮಾಡಿದಿ ಯಾವ್ದಾರ?
ಹ್ಮ್
ಅಲ್ಲ ಸೈಕಲ್ ಅಲ್ಲ, ಹಿಂಗ್ ನಿಂತ ಹಿಂಗ ಹಿಂಗ ಮಾಡೋದೈತಿ,
ಸೈಕಲ್ ಐತಲ್ಲ
ಅದು ಮಸ್ತ್ ಐತಿ. ಇದ್ರ ಮುಂದ ಜರ್ಕು ಬಂಡಿ ಅವು ಇವು ಅದಾವ
ನಮ್ಗೆ ಅಲ್ಲೇ ಇಳಿಸ್ಬೇಕಾಗಿತ್ತು. ಸಾಕು ನಡ್ರಿ, ಆ ಹುಡುಗರ್ಗೆ ಲೇಟ್ ಆಗತ್ತ, ಅವು ನಿದ್ದೆ ಬಂದೈತಿ.
ನಡಿ. ಅನಿದ್ ಊಟ ಅಡ್ಗೆ ಮಾಡ್ಬೇಕು ಮೊದಲು, ಅವಾಗ ಹೋಗೋಣ ಈಗ.
ಬರ್ರಿ ಹೇಳಿ ಹೆಂಗಾರ ಯಾಕಂತ ನಡ್ರಿ ಆ ಕಡೆ ಮನೆಗೆ ಹೋಗಮ್ಮ.
ನರಿ ಬಸ್ ಎಲ್ಲ ನಡ್ಕೊಂತ ಹೋಗುದು.
ನೋಡಲ್ ನೋಡಲ್ ಚಿನ್ನು, ವಾವ್.
ಯಾರು ಬಂಡಿಗೆ ಹೋಗಮ್ಮ? ಈ ತೇರೆ ಬಂಡದಿ.
ಇಲ್ಲ ಏನಾರ ಮಾಡಿದ್ದಂದ್ರ ನಿಂದಿರ್ತಿದ್ದಿ ಬಿಡು, ಏನೋ ಮಾಡಿಲ್ಲಲ್ಲ ಅದ. ಎದಕ್ಕೆ ಎದಕ್ಕೆ ಏ ಬೇ ನಿನ್ನಕ್ಕೆ ಅಮ್ಮ ನಮ್ಗೆ ಭೇಟಿ ಆಗಿದ್ರಲ್ಲ ಅವ್ರು, ನಾನು ದಿನ ವಾಕಿಂಗ್ ಬರ್ತೀನಿ ಅಂದ್ರಲ್ಲ, ಇಲ್ಲೇ ಬರೋದವ್ರು.
ಹೌದಾ?
ಹ್ಮ್ ಹಾಯ್. ಗಟ್ಟಿಯಾಗಿ ಹಿಡ್ಕೊ ಚಿನ್ನು. ಸಿರಿ ನೋಡಿ ಲಾಯ್ ಮಾಡಕತ್ತಾಗ. ಚಿನ್ನು ನೀನು ಬಾ. ಅವ ಹೊಂಟ್ ನೋಡಲ್ಲಿ. ಸೌಕಾಸ ಅಪ್ಪಾಜಿ.
ಇಲ್ಲಿ ಯಾರಿಲ್ಲ, ಸಾಕು ನಡ್ರಿ, ನೋಡ್ರಿ ತಗೊಂಡ್ ಹೋಗಮ್ಮ.
ಹ್ಮ್
ಅಯ್ಯೋ ಅಷ್ಟು ಓಡಾಡಿ ಬರ್ತಾನ ನೋಡು, ಅಷ್ಟು ಓಡಾಡಿ ಬರ್ತಾನ ಅಲ್ಲಿ
ಇಂಥ ಜಾಗ ನಮಗಲ್ಲಿ ಸನೇ ಇರ್ಬೇಕಿತ್ತು.
ಆಗ ನೋಡ ನೋಡು, ಅಂಜಿಕೆ ಅದ ಬಾ, ಅವ್ನು ಹಿಡ್ಕೊಂಡು. ನಾ ದೊಡ್ಡವ್ರು ಅದನ್ನ ಮ್ಯಾಗ ಹಿಡ್ಕೊಂತಾರ. ಸನೇಕತ್ತ ಬಾ,
ಬೀಳ್ತಿ ಬೀಳ್ತಿ.
ಬೀಳ್ತಿ. ಇದನ್ನ ಬ್ಯಾಡ, ಅದನ್ನ ಹಿಡ್ಕೊ, ಅದನ್ನ ಹಿಡ್ಕೊ ನೀನು. ಹೆಂಗ ಬ್ಯಾಲೆನ್ಸ್ ಮಾಡ್ತಾನೋ, ಹೆಂಗ್ ಕಾಲ್ ತೆಗಿತಾನೋ, ಹೆಂಗ್ ನಿಂದಿರ್ತಾನೋ. ಹಾ
ಸಾವಕಾಶ ಇಳಿಯಪ್ಪ, ಹೆಂಗ್ ಇಳಿತಿ ನೋಡೋಣ.
ತಳಗ ಇಳಿದ್ ಬಿಡಪ್ಪಾಜಿ.
ಸಾವಕಾಶ ಇಳಿ ಚಿನ್ನು ನೋಡಿ ಎಲ್ಲಿಗೇನಲ್ಲಿ. ಸಾವಕಾಶ ಇಳಿ ಇಳಿ ಇಳಿ, ಸಾವಕಾಶ ಇಳಿ.
ಹೇಳಿ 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 ಎಲ್ಲರೂ.
ನೋಡು ಅವ್ನ ಬ್ಯಾಲೆನ್ಸ್ ನೋಡು, ಅವ್ನ ಬ್ಯಾಲೆನ್ಸ್ ನೋಡು.
ಹಾ ಹೇಳಂತ ನಡಿ.
ಇಳಿಯಲ್ಲ ಅಂತ.
ಬರ್ರಿ ಅಣ್ಣ, ವಾದ ಬರ್ರಿ
ನಡ್ರಿ.
ಅಪ್ಪಾಜಿ. ಅಯ್ಯೋ ಏನ್ ಶಾಣೆ ಹೋದವು, ಏನ್ ಸುದ್ದಿ. ಬರೋದ್ರಾಗ ಅಮ್ಮ ಅಂತ ಬಾ ಅಂತ ಮತ್ ಬಿದ್ನಂತ ಯವ್ವ.
ಓಮ್ ಏನು ಮಾಡ್ಲಿಲ್ಲ,
ಎಲ್ಲಾರ ಬಿಟ್ಟು ಹೋದ್ರ ಯಾರ ಹೊಡೆದ್ರ ಎಲ್ಲ ಹೇಳ್ತಾನ.
ಈಗೂನು ಹೇಳ್ತಾನ ಮತ್ತ.
ಆ?
ರಚಿತಾ ಯಾರ್ ಬೇಕಾದ್ರ ಹೊಡಿಲಿ ಬಡಿಲಿ ಏನ್ ಬೇಕಾದ್ ಮಾಡ್ಲಿ ಎಲ್ಲ ಬಂದ್ ಹೇಳ್ತಾನ.
ಆಯಿ ಓಮ ಅದ್ರ ಕುಂದ್ರಸಂತಾನ ಓಮನ್ನು ಆಯಿ ಓಮ.
ಶಿರಿ ಶಿರಿ ಹಂಗ್ ಮಾಡ್ಬೇಡ, ಬೀಳ್ತಿ ನಾಟಕ.
ಹಿಂಗೆ ಮಾಡಿದ್ರಿ ಇದು ಗೊತ್ತೇನ್ರಿ? ಕೈ ಅಂದ್ರೆ ಎಕ್ಸಸೈಸ್, ಈ ಮುದ್ದಿ ಎಕ್ಸಸೈಸ್.
ಕೈ ಎಕ್ಸರ್ಸೈಸ್, ಕೈ ಎಕ್ಸರ್ಸೈಸ್. ನೀರ್ ಬಂದದು ನೀವಿಂದಲೇ.
ದೌಡ ಬಂದ್ ಮಾಡಿದ್ರು. ನಾವ್ ಹೋಗಿದ್ದೆ ಇಲ್ಲಿ ನಾ ಕಡೆ, ನೀವು ಹೋಗೋಣ ಬಂದ್ ಮಾಡ್ಯಾರ. ಬಾಪ ಸಾಕ್ ಬಾ, ಸಾಕ್ ಬಾ.
ನಡ್ರಿ ನಡ್ರಿ ಚಿನ್ನು ಬರ್ರಪ್ಪ. ಹಾಯ್ ನೈ ಫ್ರೆಂಡ್ಸ, ಬರ್ರಿ. ಹೊಸ್ಕೊಲಿಂದ ಬಂದಾದ್ಮೇಲೆ ಪ್ರೀತಿ ಮಸ್ತ್ ಅಂದ್ರೆ ಮಸ್ತ್ ರೈಸ್ ಕೊಟ್ಟಿದ್ಲು. ಚಿನ್ನ ರೈಸ್ ಹೆಂಗಿತ್ತಪ್ಪ? ಎಲ್ಲಿದಿ? Super duper. ಖರೆ ನಾ ಬಂದ ತಕ್ಷಣನೇ ಮಧ್ಯಾಹ್ನ ಸಾಂಬಾರು ಮಾಡಿದ್ದೆಲ್ಲ ಇತ್ತಲ್ಲ, ನಾನು ಒಂದು ಗ್ಲಾಸಿನ ಅನ್ನ ಇಟ್ರೆ ಆತು ಅಂತ ಅನ್ಕೊಂಡಿದ್ನಿ. ಅವ್ರಿಗೆ ಪೇಜ್ ಮಾಡಿದ ತಕ್ಷಣನೇ ಹುಡುಗರಿಗೆ, ಮತ್ತು ಆಕಿ ನಮ್ಮ ಗೆಳತಿ ಪ್ರೀತಿ ಇದ್ರ ಇಲ್ಲ ಮಮ್ಮಿನೂ ಬಂದಾಳಲ್ಲ ನಾನು ಕೊಡ್ತೀನಿ ಅನ್ಕೊಂಡು ಮಸ್ತ್ ಸ್ಪೈಡ್ರಸ್ ಏಕ್ ನಂಬರ್ ಸೋಯಾಬೀನ್ ಅದು ಇದೆಲ್ಲ ಹಾಕಿ, ಅವ್ರು ಯಾಕಂದ್ರೆ ಆರ್ಡರ್ ತೊಗೊಂಡು ಮಾಡೋನು ಮಾಡ್ತಾರಲ್ಲ, ಅಣ್ಣ ಕ್ಯಾಂಟೀನ್ದಾಗ ಅಡುಗೆ ಮಾಡ್ತಾನೆ, ಹಂಗಾಗಿ ಸಿಕ್ಕಾಪಟ್ಟೆ ಮಸ್ತ್ ಮಾಡಿದ್ದ. ಅದೇ ಊಟ ಮಾಡಿವ್ರಿ. ಸಾಂಬಾರು ಬಿಸಿ ಮಾಡಿಟ್ಟಿನಿ, ಬಾಂಡೆ ತಿಕ್ಕಿ ನೋಡ್ರಿ ಎಲ್ಲ, ಬಾಂಡೆ ತಿಕ್ಕಿ ಗ್ಯಾಸ್ ಒರೆಸಿ ನೀಟಾಗ. ಚಿನ್ನುಗ ಅಲ್ಲಿ ಶೆಕೆ ಆಗಕತ್ತೈತಂತ್ರಿ ಮುಂದಿನ ರೂಮ್ದಾಗ, ಈ ರೂಮ್ನಾಗ ಮುಕ್ಕೊಳಕತ್ತಾನ. ಇಲ್ಲಿನ ಪುದಿ ಆತಂದ್ರ ಅಲ್ಲೇ ಬಾರಪ್ಪ ಅಂತ ಹೇಳಿ ನೋಡ್ತಾನೆ ರೀ, ಏನು ಮಾಡ್ತಾನೆ ರಾತ್ರಿ ಗೊತ್ತಿಲ್ಲ. ಕಿವೇನು ಈ ಥರ ಫಸ್ಟ್ ಟೈಮ್ ಹಾಕೊಂಡು ನೋಡ್ರಿ. ನಾ ಮೊನ್ನೆ ನಿನ್ನೆ ಒಂದು ಜೋಡ್ ಹಾಕೊಂಡಿದ್ನಿ, ನಿನ್ನೆ ಬೀಚ್ನಾಗ ಒಂದು ಜೋಡ್ ಕಳೀತು, ಈಗ ಇದು ಒಂದು ಜೋಡ್ ಹಾಕೊಂಡಿನಿ ರೀ. ನೋಡೋಣ ಈಗ ಬಿಚ್ಚಿಡ್ತೀನಿ ರಾತ್ರಿ, ಏನಾಗಲ್ಲ, ಚಂದ ಅನ್ನಿಸ್ತಾರೆ, ಹಂಗೇನು ಅಷ್ಟೇನು ಇದು ಅನ್ಸಂಗಿಲ್ಲ. ಹಾಕೊಂಡಿನ್ರಿ ಮುಂಚೆ, ಇಲ್ಲ ಅಂತಲ್ಲ. ಯಾವಾಗಂದ್ರೆ ಭಾಳ ದಿನ ಹಿಂಗೆ 10ನೇ ಟೈಮ್ದಾಗ ಒಂದು ದಿವಸ ಹಾಕ್ಕೊಂಡ್ನಿ. ಅದಕ್ಕಿಂತ ಮುಂಚೆ ಎಲ್ಲ ಮಮ್ಮಿ ಬೆಳ್ಳಿ ರಿಂಗ್ ಇಟ್ಟಿದ್ಲ, ಅವ್ನ ಇಟ್ಕೊಂಡಿದ್ದೆ. 10ನೇ ತಕ ಒಂಚೂರು ನಾನು ಈ ಥರ ಹೂವಿನ ಹೂವು, ಕರಿ ಹೂವು, ಬ್ಲ್ಯಾಕ್ ಕಲರ್, ಕಲರ್ ಕಲರ್ ಅವತ್ರ ಬರೀ ಗುಮ್ಟಿ ಒಂದೊಂದೇ ಬಂದುವಲ್ರಿ ಈ ಥರ ಎಲ್ಲ. ಇವನ್ನ ಇಟ್ಕೊಳಕ್ಕೆ ಗೆಳತಿಯರ್ದು ನೋಡಿ ನಾನು ಅದೇ ಥರ ಇಟ್ಕೋಬೇಕಂತ ಆಸೆ ಪಟ್ಕೊಂಡು ಅವ್ನ ಇಟ್ಕೋತಿದ್ನೆ ಹಾಸ್ಟೆಲ್ದಾಗ. ಅದ್ರ ನೆಕ್ಸ್ಟ್ ಕಾಲೇಜಿಗೆ ಬಂದಿಂದನೂ ಕೂಡ ಇಟ್ಕೊಂಡಿನಿ. ಆ ಥರ ಇವು ಅಲ್ಲ, ಅವು ಚೆನ್ನೈ ಎಕ್ಸ್ಪ್ರೆಸ್ ಈ ಥರ ಜುಮ್ಕಿ ಬಂದು ಅಲ್ರಿ ವೈಟ್ ಕಲರ್ದು ಅವೆಲ್ಲ ಅವ್ನ ಇಟ್ಕೊಳಕತ್ತಿದ್ನಿ. ಅಂದ್ರೆ ಜಾಸ್ತಿ ಈ ಥರ ವಂಕಿ ಇದ್ವು, ಇಲ್ಲ ಅಂದ್ರೆ ಜುಮ್ಕಿನೇ ಜಾಸ್ತಿನೇ ಆ್ಯಕ್ಚುಲಿ ಇಟ್ಕೊಂಡಿದ್ದಂತಂದ್ರೆ ಒಂಥರ ಈಗ ಇಟ್ಕೊಂಡಿನಿ. ಹಳ್ಳೊಂಥರ ಚಂದ ಅನ್ಸಾತದಲ್ರಿ. ಓಕೆ ರೀ, ಮತ್ತೆ ನಾಳೆ ಸಿಗೋಣಂತ. ಇವತ್ತಿನ ವಿಡಿಯೋ ನಿಮ್ಗೆ ನಿಜಕ್ಕೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಯಾಕಂದ್ರೆ ಒಂಥರ ಹೊಸ ಥರ ವಿಡಿಯೋ, ಮಮ್ಮಿ ಬಂದಾರ ಅಂತಂದ್ರೆ ನಿಮಗೂ ಕೂಡ ನೋಡೋಕೆ ಇಂಟ್ರೆಸ್ಟ್ ಇರುತ್ತಾ ಅಂತೇಳಿ ಅನ್ಕೊಂತೀನಿ ರೀ ನಾನು. ನಿಮ್ಮ ಅಭಿಪ್ರಾಯ ಹೆಂಗಿರುತ್ತೆ ಅಂತೇಳಿ ಕಮೆಂಟಿನ ಮುಖಾಂತರ ನಮ್ಗೆ ತಿಳಿಸ್ರಿ. ಮತ್ತೆ ನಾಳೆ ಮತ್ತೊಂದು ವಿಡಿಯೋದಾಗ ಸಿಗೋಣಂತ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.